ಇವ ಏಟದ ಪಲ್ಯ ಸುಡು ಒಂದಿಟ್ಟೆ ಅದ ನೋಡು. ಇದಕ್ಕೆ 20 ರೂಪಾಯಿ ತೊಗೊಂಡಳಕಿ. 20 ರೂಪಾಯಿದಾಗ ಏನೀಗ ತಾಸಿರ ಒಂದಿಬ್ರು ಊಟ ಆಗಲ್ಲ ನೋಡು. ಆಟ್ ಪಲ್ಯ ಕೊಟ್ಟು ಹೋಗ ಪುಣ್ಯ ತಮಗೈತಿ. ಏನು ಮಾಡ್ತಿ, ಅಡವಿಗಳಿಗೆ ಹೋಗಿ ಕಿತ್ಕೊಂಡ್ ಕಿತ್ಕೊಂಡ್ ಬರ್ತೀವಿ ಪುಕ್ಸಟನೆ ಬೇಕಾದಂಗ ಹಂಗೆ ಬರ್ತೈತಿ ಕರೆ. ಏ ಮಾರ ಬರಕ್ ತಂದುಗಡೆ 20-30 ರೂಪಾಯಿ ಹೇಳ್ತಾರೆ. ಅದು ಏನು ನಾಲ್ಕು ಮಂದಿ ಊಟ ಆಗೋದಿಲ್ಲ, ಇಬ್ರು ಊಟ ಏನು ಕಡಿಮೆ ಮತ್ತೆ ಒಂದಿಟ್ಟು ಬೇಕಂದ್ರೆ ಹಚ್ಕೊಂಡು ತಿನ್ನಕ್ಕೆ ಸಿಗುದಿಲ್ಲ, ಆಟ ಇರ್ತದ ಪಲ್ಯ.
ಯವ್ವ ಯವ್ವ.
ಯಾಕಯ್ಯಪ್ಪ? ನಡಿವ, ಏನು ರೊಟ್ಟಿ ಮಾಡಿ ಪಲ್ಯ ತಾಸ್ಲೆ, ಪಲ್ಯ ತಾಸಿ ರೊಟ್ಟಿ ಮಾಡ್ಲೆ? ಹಾಂ, ದಮ್ಮನ ಬಿಸಿ ಬಿಸಿ ರೊಟ್ಟಿ ಮಾಡ್ಕಿಸಿದ್ರೆ ಏನದ, ಪಲ್ಯ ತಾಸಿದ್ರೆ ಬಿಸಿ ಬಿಸಿ ಪಲ್ಯ ದಮ್ಮನ್ ರೊಟ್ಟಿ ಉಣಾಕತ್ತೈತಿ. ಇದು ಸೋಸ್ ಕಿಸಿ ಇಟ್ಬಿಟ್ನಿ ಅಂದ್ರೆ, ಸೋಸ್ ತೊಳೆದು ಇಟ್ಬಿಟ್ನಿ ಅಂದ್ರೆ ಹಂಗೆ ರೊಟ್ಟಿ ಆಗ ಏನದ ತಾಸಾಕರ ಬರ್ತದ. ತಡಿ, ಹಂಗೆ ಮಾಡ್ತೀನಿ.
ಯವ್ವ.
ಅಯ್ಯಯ್ಯ, ಯಾಕೆ ಹುಡ್ಗ? ಹಾ, ಅಲ್ಲೇ ಹೊರಗೆ ನಿಂತು ಯಾಕೆ ಬಿಡ್ಕೊಳಕತ್ತಿ? ಯವ್ವ ಯವ್ವ ಅಂತೇಳಿ ಬಂದ್ರ ಬಾರಲ್ಲ ಒಳಗಿಲ್ಲಿ.
ಯವ್ವ, ನೀನೇ ಬಾರ್ಬೆ ಇಲ್ಲಿ.
ಆಗುದಿಲ್ಲಪ್ಪ, ನಾ ದಗದ ಮಾಡಕತ್ತೀನಿ. ಬಾ ಇಲ್ಲಿ ಒಳಗ. ಯಾಕೆ ಕೆಲಸ ಮ್ಯಾಗ ಕೂತಿ? ನನಗೆ ಅಲ್ಲಿಗೆ ಎದ್ದು ಬಾರ್ಲಕ್ಕ.
ಯಾವ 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 ನಮ್ಮ ಸಾಲ್ಯಾಗ ಎಲ್ಲರೂ.
ಹಾ, ನಿಮ್ ಸಾಲ್ಯಾಗ ಎಲ್ಲಾರು ಹೇಳಲ್ಲ ಮುಂದಿಂದ ರಬ್ಬರ್ ಕಪ್ಪಿ ಯಾಕೆ ಹೇಳಕತ್ತಿ ಅದನ್ನ?
ಯಾವ ನಮ್ಮ ಸಾಲ್ಯಾಗ ಎಲ್ಲರೂ ಪರ್ವಾಸ್ ಕೊಟ್ರವ, ನಾನು ಹೋಗ್ತೀನಿ.
ಪರ್ವಾಸ್ ಕೊಟ್ರ ಹೋಗಲಕ್ ಬಿಡಪ್ಪ, ಹೋಗರ್ ಹೋಗಲಕ್ಕಲ್ಲ, ನೀ ಹೋಗ್ಬೇಡಪ್ಪ ಯಪ್ಪ. ನಿನ್ನ ಕಳ್ಸ್ಲಕ್ ನಮ್ಮ ಬಲ್ಯಾಕ ಹಾಕ್ಬೇಕಲ್ಲ, ಅದಕ್ಕೆ ಹೇಳಕತ್ತೀನಿ, ನೀ ಬ್ಯಾಡ ಬಿಡಪ್ಪ, ಅವ್ರು ಹೋಗರ್ ಹೋಗಲಕ್.
ಯಾವ ನಾನು ಹೋಗ್ಬೇಕು. ಎಲ್ಲರೂ ಹೊಂಟ್ರೆ ನಮ್ಮ ಸಾಲ್ಯಾಗ ಒಬ್ರು ಇರಂಗಿಲ್ಲ. ಎಲ್ಲರೂ ಹೊಂಟ್ರೆ ಇನ್ನು ನಮ್ಮ ಸಾಲ್ಯಾಗ ನಾ ಒಬ್ಬನೇ ಇದು ಮಾಡ್ಲೇನು? ನನಗೆ ಅದೇನು ಗೊತ್ತಿಲ್ಲ ನನಗೆ. ನಾನು ಹೋಗ್ಬೇಕು. ಅಪ್ಪಗೆ ಹೇಳ್ಕಿಸಿದ್ರ ರೊಕ್ಕ ಇಸ್ಕೊಡು, ಅದು ಏನು ಹೇಳಬೇಡಿ ನನ್ನ ಮುಂದೆ. ಹ್ಞೂ, ಏನು ಕೇಳಿದ್ರು ಇಲ್ಲ ಇಲ್ಲ ಇಲ್ಲ, ನನ್ನ ಬಲ್ಯಾಕ ರಾಕಿಲ್ಲ, ನಮ್ಮ ಬಲ್ಯಾಕ ರಾಕಿಲ್ಲ, ಅದು ಬೇಡ ಇದು ಬೇಡ ಇದು ಬೇಡ ಅದು ಬೇಡ. ಯಾವಾಗ ಇರ್ತಾವೆ ಹೇಳು ನೋಡಮ್ಮ ನಿಮ್ಮ ಬಲ್ಯಾಕ ರೊಕ್ಕ. ನನಗೆ ಅದೇನು ಗೊತ್ತಿಲ್ಲ, ನನಗೆ ಬೇಕಂದ್ರೆ ಬೇಕು ರೊಕ್ಕ.
ಹಾ ಅಂತೀಯಪ್ಪ, ನೀ ಬೇಕಂದ್ರ ಬೇಕನ್ನವ್ನೆ. ಹಾ, ಯಾಕಂದ್ರ ನಾ ಇಲ್ಲಿ ರೊಕ್ಕದ ಗಿಡ ಇಟ್ಟಿನಲ್ಲ, ನೀ ಬೇಕಂದ್ರ ಬೇಕಂದಕ್ಕರನ ಏನದ ಪಟಕ್ಕನ ಜಾಡ್ಸನ ರೊಕ್ಕ ಕೊಡ್ತೀನಿ ಅಂತ ಹೋಗಕತ್ತಡಿ.
ಅದೇನು ಗೊತ್ತಿಲ್ಲ ನನಗೆ. ನೀ ಗಿಡದವನಾರ ಜಾಡಿಸಿ ಕೊಡು, ಇಲ್ಲ ನೀನು ಬಲ್ಯಾಕಿನ ಹೊರ ಕೊಡು, ಅದು ಏನು ಹೇಳಬೇಡ ನನಗೆ. ಎಲ್ಲರೂ ಹೊಂಟ್ರ ನನಗೆ ಗೊತ್ತಿಲ್ಲ, ನಾನು ಹೋಗ್ಬೇಕವ. ನಾ ಹೇಳಕತ್ತೀನಿ ನೋಡಿ ಈಗ.
ಅಯ್ಯಯ್ಯ, ಈಗ ಹೇಳಕತ್ತಿ ನೋಡಲಕ್ಕೆ ನನಗೆ ಕೈಯಾಕೆ ನಾಗ ಗಂಟು ಗಿಟ್ಟು ತಂದು ಕೊಟ್ರೆ ನೀನು ನಿಮ್ಮಪ್ಪ ಇಬ್ರು.
ಯಾವ ನಾ ಎಲ್ಲಿ ಹೇಳ್ದೆ ಗಂಟು ತಂದು ಕೊಟ್ಟಿನಿ ಅಂತ ಹೇಳಿ, ನಿನ್ನ ಬಲ್ಯಾಕಿನೂ ಕೊಡು ಅಂತ ಹೇಳಕತ್ತೀನಿ ಯಾವ.
ಅದೇಪ್ಪ, ನನ್ನ ಬರ್ಲಿಕ್ಕೆ ಎಲ್ಲಿ ಬರ್ತಾವ ಹೇಳು? ದುಡಿಯೋರಲ್ಲ, ದುಃಖ ಬಡಿಯೋರಲ್ಲ. ನೀ ಸಾಲಿಗೆ ಹೊಕ್ಕಿನ ತೇಸಿ ನೀ ಸಾಲಿಗೆ ಹೋತಿರಿ. ಆ ನಿಮ್ಮ ಅಪ್ಪ ಇದ್ದಾವ ಏನದ ನನ್ನ ಕೈಲಿ ನೀವು ಲತ್ತಿ ಕಿಸಿ ಅವ ಇಟ್ಟೆ ಕುತ್ತಲ್ಲೇ ಕೂತು ಉಂಡು ಕಿಸಿದ್ರ ಅವ ನೆಲಕ್ ಬೀಳವ. ಈಗ ನಾವು ಒಬ್ಬಾಕಿ ದುಡಿಯಕಿ ನೀವು ಬೇಡ್ದಂಗ ರೊಕ್ಕ ನಿನಗಾಯ್ತು ನಿಮ್ಮ ಅಪ್ಪಗಾಯ್ತು, ನಾ ಎಲ್ಲಿ ತಂದು ಕೊಡ್ಲಿ ಹೇಳು ನೋಡಮು.
ಯಾವ ಭಾಳ ಇಲ್ಲ ಬೇ, ಸ್ವಲ್ಪ ಅದ್ಯಾವ ರೊಕ್ಕ ಹೋಗ್ತೀನವ. ಯಾವ ಯಾವ ಕಾಲು ಬೂತೀನವ, ಎಲ್ಲರೂ ಇಸ್ಕೊಡು ಬೇ.
ಅಯ್ಯಯ್ಯ, ಇದು ಒಳ್ಳೆ ಆಯ್ತು ಬಿಡಪ್ಪ. ಅಲ್ಲ, ಕಾರ್ ಬಂದು ಎಲ್ಲಿ ರಿಸ್ಕ್ ಕೊಡಿದ್ರ ನನಗೆ ಯಾರು ಕೊಡ್ತಾರ ಯಪ್ಪ ರೊಕ್ಕ ಇಲ್ಲಿ ಓಣ್ಯಾಗ ಈಗ? ಏಪ್ಪ, ಎಲ್ಲಿ ದಗದ ಬಾಳ ಇಲ್ಲ ತೇಸಿ ಮಂದಿ ಗೊಳಾಡಿ ಗಾಡಿ ಸೇರಕತ್ತಾರ, ನಾವ್ ರೊಕ್ಕ ಕೇಳಿ ರೊಕ್ಕ ಕೊಡ್ತಾರ ಮಂದಿಗ?
ಯಾವ ಇದಾಗ ಹೋಗಿದ್ ರೊಕ್ಕ ಮುಚ್ಚಿಟ್ಟಿರ್ತೀನಿ, ನನಗೆ ಗೊತ್ತದ ಯಾವ, ಅದ್ರಲ್ಲಿ ಬೇ ಇಸ್ಕೊಡು ಯಾವ.
ಹೌದಪ್ಪ, ನಾ ದಗದಕ್ ಹೋಗಿದ್ರಕ್ಕ ಮುಚ್ಚಿಡಕ ಸಂಸಾರ ಇಲ್ಲಲ್ಲ. ಸಂಸಾರಕ್ಕೆ ಏನದ ನೀನು ನಿಮ್ಮಪ್ಪ ಇಬ್ರು ದುಡ್ಡು ಕೊಡ್ತೀರಿ. ನೀ ದುಡ್ಡು ಕೊಟ್ಟ ರೊಕ್ಕನಾಗ ಏನದ ಸಂಸಾರ ಮಾಡ್ತೀನಿ, ನಾ ದುಡ್ದು ರೊಕ್ಕ ಏನದ ಮುಚ್ಚಿಡ್ತೀನಿ, ಹೌದಿಲ್ಲ?
ಏನ್ರ ಒಂದ್ ಹೇಳ, ನಂಗೆ ಮತ್ತೆ ಓದ್ಕೊಂಡು ಏನ್ರ ಕ್ವಾಂಕ ಮಾತಾಡ್ತೀವ ನೀನು. ನನಗೆ ಅದೇನು ಗೊತ್ತಿಲ್ಲ, ನನಗೆ ಬೇಕೀಗ. ಇದೇ ಆಯ್ತು ನಿಮ್ದು ಬರೇ.
ಹೌದಪ್ಪ, ಇದೇ ಆಯ್ತು, ಇದೇ ಆಯ್ತು, ಬರೀ ಹೇಳೋದು ಕೇಳ್ತಿ. ಅಂದಂಗ ರೊಕ್ಕ ಎಷ್ಟು ಹೇಳ ಅದಕ್ಕೆ?
ಭಾಳ ಇಲ್ಲವ, 2,500 ರೂಪಾಯಿ ಹೇಳ್ಯಾರ.
ಏನು, 2,500 ರೂಪಾಯ?
ಹ್ಞೂ ಯವ್ವ, ಬರೀ 2,500 ರೂಪಾಯಿ.
ಬರೀ 2,500 ರೂಪಾಯಿ. ಹ್ಞೂ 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 ಹೌದಪ್ಪ, ಬರೀ 2,500 ರೂಪಾಯಿ ಅಲ್ಲ. ಹಾಂ, ನಿಮ್ಮ ಅಪ್ಪ ದೊಡ್ಡ ಕೋಟ್ಯಾಧಿಪತಿ ಅದನಲ್ಲ, ಏನ್ ನೋಡಬಾರ್ದು, ರೊಕ್ಕ ಕಂಡಪಟಿ ಕೂಡಿ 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 ಇಟ್ಟಾನ ನಿನಗೆ. ಅದಕ್ಕೆ 2,500 ರೂಪಾಯಿ, ಬರೀ 2,500 ರೂಪಾಯಿ ಆಗ್ತದಪ್ಪ ನಿನಗೆ.
ಯವ್ವ, ನಾನು ಹೋಗ್ತೀನಿ ಯವ್ವ, ಬ್ಯಾಡ ಅನ್ಬೇಡ ಯವ್ವ, ಕಾಲು ಬೀಳ್ತೀನಿ ಯವ್ವ, ಕೈ ಮುಗಿತೀನಿ ಯವ್ವ ನಿನಗ.
ಹ್ಞೂ, ನೀ ಏನ ಕಾಲ ಕೈಯ ಮುಗಿತಪ್ಪ, ನಿನ್ನ ಕೊಡಾಕ ನನ್ನ ಬಲ್ಯಾಕ ರೊಕ್ಕ ಬೇಕಲ್ಲ ತಮ್ಮ, ಎಲ್ಲಿ ಕೊಡ್ಲಿ ಹೇಳು?
ಯವ್ವ, ಹಂಗ ಅನ್ಬೇಡ ಯವ್ವ. ಇವ ರಾಜ ಮತ್ತ ಅಕ್ಕ ಬಸಾಕರ ಮಗಳು ಆಕಿನೂ ಬರಾಕತ್ತಾಳ, ಅವನು ಬರಾಕತ್ತಾನ, ಮತ್ತು ಓಣ್ಯಾನ ಹುಡುಗರು ಎಲ್ಲರೂ ಹೊಂಟ್ರಿ ಯವ್ವ. ಈಗ ಎಲ್ಲರೂ ಹೊಂಟ್ರ ಓಣ್ಯಾಗ ನಾ ಒಬ್ಬನೇ ನೋಡು ಹೋಲಾರ್ದವ ಅಂದ್ರೆ, ಈಗ ನೀ ಕಳಿಸ್ಲಿಕ್ಕಂದ್ರ ನಾವು ಹೋಲಾರ್ದವ ಒಬ್ಬನೇ ಹಾಕಿನಿ ಯವ್ವ. ಅವ್ರ ಜೊತೆ ನಾನು ಹೋಗಿ ನೋಡ್ಕೊಂಡ್ ಬರ್ತೀನಿ ಯವ್ವ ಎಲ್ಲಾನು.
ನೋಡಪ್ಪ, ನೋಡು, ಅವರೆಲ್ಲರೂ ರಾಕಿದ್ದವ್ರದಾರ, ಅವ್ರ ಅಪ್ಪ ಎಲ್ಲರೂ ದುಡಿತಾರ, ಅವ್ರ ಅಪ್ಪ ಇಬ್ಬಿಬ್ರು ದುಡಿತಾರ ಅವರು, ಅವ್ರ ಮನ್ಯಾಗ ರಾಕಿ ಇರ್ತಾವ ನೋಡು, ಅವ್ರು ಕಳಿಸ್ತಾರ. ಇಲ್ಲಿ ಇಲ್ಲಿ ನಮ್ಮ ಮನ್ಯಾಗ ನಾ ಒಬ್ಬಾಕಿನೇ ದುಡಿಯಾಕಿ ಹೇಳ, ತಿಳಿಸಿ ಹೇಳಕತ್ತೀನಿ, ಒಂದ್ರ ತಿಳ್ಕೊ. ಇಲ್ಲಿ ಮನ್ಯಾಗ ನಾ ಒಬ್ಬಾಕಿನೇ ದುಡಿಯಾಕಿ, ಈ ಕಡೆ ಸಂಸಾರ ಹೆಂಗೆ ಸಾಗಿಸ್ಲಿ, ಈ ಕಡೆ ಮ್ಯಾಗಿನ ಕಿಂತದೆಲ್ಲ ಬಂದ್ರ ನಾ ಎಲ್ಲಿ ಕೊಡ್ಲಿ ಹೇಳು ನೋಡಮ್ಮು. ಹಿಂಗೆ ಅಳ್ಕೊತಿದ್ರಿ ಏನು ಹೇಳಪ್ಪ ನಿನಗ? ಆಯ್ತು ನೋಡಮ್ ತಗೋ, ಕೇಳ್ತೀನಿ ಯಾರ ಬಲೆ ಕರೆ ಕೇಳ್ತೀನಿ, ಕೊಟ್ರಂದ್ರೆ ಏನದ ಹೋಗತ್ತಿ, ಇಲ್ಲಿ ಕಾಲ ಇಲ್ಲಿ ನೋಡು.
ಯಾವ ರೊಕ್ಕ ಕೊಡೋರ್ ಬಲ್ಲೆ ಕೇಳು, ನೀವು ಹೋಗಿ ಕೊಡ್ಲಾರ್ದ್ರ ಬಲ್ಲೆ ಕೇಳಬೇಡ. ಹೇಳ್ತೀನಿ ನೋಡ ಯಾವ ಈಗ ನಿನಗ. ಕೀ ಹೂ ಕೀ ಹೂ, ನಾನು ಹೊಂಟೆ ಪ್ರವಾಸ, ನಾನು ಹೊಂಟೆ, ನಮ್ಮ ರೊಕ್ಕ ಕೊಡ್ತೀನಿ ಅಂದಳು.
ಏನು ಮಾಡೋದು ನೋಡು, ಮಕ್ಕಳು ಖುಷಿ ನೋಡ್ಬೇಕು, ಈ ಕಡೆ ಬಡತನ ನೋಡ್ಬೇಕು. ದೇವ್ರೇ, ಯಪ್ಪ ಹಡದಪ್ಪ, ಬಡತನದಾಗ ಹುಟ್ಟಿಸಿ ಆಸೆ ಅನ್ನೋದು ಯಾಕೆ ಇಡ್ತೀಯಪ್ಪ ಯಪ್ಪ ನಮ್ಮಂತರ ಬರ್ಲ್ಯಾಕ? ಏನು ಮಾಡೋದಿನ್ನ, ನಾವಂತೂ ನೋಡಂಗಿಲ್ಲ, ನೋಡಿಲ್ಲ, ನೋಡೋದು ಆಗುದಿಲ್ಲ. ಮಕ್ಕಳಿಗೆಲ್ಲ ಸಾಲಿ ಕಲಿಯಕ್ಕೆ ಹಚ್ಚಿ ಅದನ್ನ ಮಕ್ಕಳನ್ನ ನೋಡಿ ಬರ್ಲಿ. ಏನು ಮಾಡೋದಿಲ್ಲ, ನಮ್ಮ ಹಣೆ ಬರ್ ಹಂಗಿತ್ತು, ಇನ್ನು ನಮ್ಮ ಹಣೆ ಬರ್ ಹಂಗ ಅಂತೇಳಿ ನಮ್ಮ ಹೊಟ್ಟೆ ಹುಟ್ಟಿದ ಮಕ್ಕಳಿಗೆ ನಾವು ಹಂಗೆ ಮಾಡ್ಕೊತ ಕೂತ್ರ ಹೆಂಗೆ ಆಕ್ಕದ? ನಮ್ಮಂಗೆ ಅವಕಾಶ ಏನಂದ್ರೆ ಆಗುದಿಲ್ಲ. ಏನು ಮಾಡಿನ, ದುಡಿಯ ದುಡಿತೀವತ್ತ ಹೇರಣ ಆಗದ ಆಕ್ಕೇವತ್ತ, ಒಂದಿಟ್ಟು ಹೆಚ್ಚಿಗೆ ಹೇರಣ ಆಗದ, ಮತ್ತೇನು ಮಾಡೋದಿನ್ನ? ಈ ಎಲ್ಲಕ್ಕಾಗಲ್ದಕ್ಕ ಒಂದು 2,500 ರೂಪಾಯಿ ಅಲ್ಲ, ಅದ್ರ ಖರ್ಚಿಗೆ ಒಂದು ಸೇರ್ ಏನದ 500 ರೂಪಾಯಿ ಏನಾಗ್ತದೇವ, 500 ರೂಪಾಯಿ ಏನಾಗಲ್ಲ, 1000 ರೂಪಾಯಿ. ಒಂದು ವಾರ ಕೆಲ್ಸಕ್ಕೆ ಹೋದ್ರೆ ಏನದ ಮುಟ್ಟು ಹೋಕೈತಿ. ಒಂದು 3,000 ರೂಪಾಯಿ, ಒಂದು 3,500 ರೂಪಾಯಿ ಏನದ ಎಲ್ಲಿ ಹಾಕಲಕ್ಕ ಸಾಲ ತೊಗೊಂಬಂದು ಕೊಡ್ತೇನೆ ಮಗ ಹೋಗಲ್ದಕ್ಕೆ. ಮತ್ತೆ ಏನು ಮಾಡಿದೆ, ಎಲ್ಲರೂ ಹೋಗ್ತಾರೆವ, ನಾ ಒಬ್ಬನೇ ಮನ್ಯಾಗ ಇರ್ಬೇಕೇನೋ ಅಂತೈತಿ. ಯಾಕಲ್ದಕ್ಕೆ ಮತ್ತೇನು ಮಾಡೋದೇನು, ತಂದಿಷ್ಟು ಕೊಟ್ಟನೆ ಹೋಗೈತೆ ತಾನು.
ನಮಸ್ಕಾರ ಎಲ್ಲರಿಗೆ. ಸ್ವಲ್ಪ ಜನ ವಿಡಿಯೋ ನೋಡಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಹಾಗೆ ನೋಡಬೇಡ್ರಿ. ದಯವಿಟ್ಟು ಸಪೋರ್ಟ್ ಮಾಡಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಗೆ ಹೆಂಗೆ ಅನಿಸ್ತಂತೆ ಕತಿ ನೋಡಿ ಕಿಸಿದ್ರೆ ಕಮೆಂಟ್ ಮಾಡಿರಿ. ನೋಡಿರ್ತೀರಿ, ಒಂದೇ ಒಂದು ಲೈಕ್ ಕೊಡ್ರಿ, ಭಾಳ ಬ್ಯಾಡ್ರಿ, ಒಂದೇ ಒಂದು ಲೈಕ್ ಕೊಡ್ರಿ, ದಯವಿಟ್ಟು ಸಪೋರ್ಟ್ ಮಾಡಿರಿ. ನಾನು ನಿನ್ನೆ ಹೇಳ್ದಂಗೆ ನಿನ್ನೆ ಮತ್ತೊಂದು ಚಾನಲ್ ಅದ ಹೇಳಿದ್ನಲ್ರಿ, ಮತ್ತೊಂದು ಚಾನಲ್ ಲಿಂಕ್ ಏನದ ನಿನ್ನೆ ವಿಡಿಯೋದಾಗ ಕೊಟ್ಟಿನ್ರಿ. ಅಲ್ಲಿ ಹೋಗಿ ಕಿಸಿದ್ರೆ ಏನದ ಆ ವಿಡಿಯೋಕ್ಕೂ ಸಪೋರ್ಟ್ ಮಾಡಿರಿ ದಯವಿಟ್ಟು. ಅದ್ರಾಗೂ ಹೋಗಿ ಸಬ್ಸ್ಕ್ರೈಬರ್ ಆರಿ. ಈ ಚಾನಲ್ ಸಪೋರ್ಟ್ ಮಾಡ್ದಂಗೆ ಆ ಚಾನಲ್ಗೂ ಸಪೋರ್ಟ್ ಮಾಡಿರಿ ದಯವಿಟ್ಟು. ನಮ್ಮನ್ನು ಬಡವ್ರ ಮಕ್ಕಳನ್ನ ಬೆಳೆಸ್ರಿ, ದಯವಿಟ್ಟು ಸಪೋರ್ಟ್ ಮಾಡಿರಿ.